ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ.
ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
रोल से हमारे जब बबली हो जाओ इनको।
ಈ ಹಿಂದೆ 3-4 ಸಾವಿರ ಆಗಿದೆ ಅಂದ್ರಲ್ಲ, ಇನ್ನು ಮುಂದೆ ಆಗ್ಲಾರ್ದಂಗ್ ಮಾಡಕ್ ಏನ್ ಮಾಡ್ಬೇಕು ಅಂತಂದ್ರೆ ಇದು ಒಳ್ಳೆಯ ಉಪಾಯ. ಅದಕ್ಕೆ ಬರ್ತೇನೆ, ಅದಕ್ಕೆ ನೋಡಿ, ಅದು ಒಂದಾಯ್ತು. ಈಗ ಪ್ರಿವೆನ್ಷನ್ ಅದು ಒಂದಾಯ್ತು. ಈ ವಿಷಯವಾಗಿ ಕೇಳಿ ನೋಡಿ, ಈ ವಿಷಯವಾಗಿ ತಕ್ಷಣ ನಾನು ಪ್ರಕರಣ ದಾಖಲು ಮಾಡಿಕೊಂಡು ಯಾವುದೇ ಪರಿಸ್ಥಿತಿಯೊಳಗೆ ಬಂಧಿಸಿ ನಿಮ್ಮ ಊರಲ್ಲಿ ಮೆರವಣಿಗೆ ಮಾಡಿಸಿ ತೋರಿಸ್ತೀನಿ. ಆಯ್ತು ನೋಡಪ್ಪ, ನಾ ಎಲ್ಲ ನಿಮ್ಮ ಮಗ, ನೀವು ರಾತ್ರಿ 12 ಕರೀರಿ, ಬರ್ತೀನಿ. ಏನ್ ಮಾಡ್ತೀರಿ ಅದಕ್ಕೆ ನಾ ತಯಾರಿರ್ತೀನಿ. ಆಯ್ತಾ? ಬರ್ದು ಕೊಡ್ತೀನಿ ಬಾರಪ್ಪ. ನಾ ಎಲ್ಲಿ ಹೋಗ್ತೀನಿ? ನಿಮ್ಮ ಹೊಸಕೋಟೆ ಬಿಟ್ಟೆ ನಾ ಎಲ್ಲಿ ಹೋಗೋದಿನಿ? ಆಯ್ತಾ? ನೋಡಿ, ನೀವು ನಾವು ಎಲ್ಲ ಅಣ್ತಂಬ್ರು ಕೂಡಿ ಕೆಲಸ ಮಾಡ್ಬೇಕಾಗತ್ತೆ. ಆಯ್ತಾ? ಅದ್ರ ಸಂಪೂರ್ಣ ಜವಾಬ್ದಾರಿ ನಾ ತಗೋತೀನಿ, ಇದನ್ನ ಖಂಡಿಸ್ತೀನಿ. ನೀವು ಬಿಟ್ಟರು ಆ ಬೋಳಿ ಮಕ್ಕಳು ನಾ ಬಿಡಲ್ಲ. ಆಯ್ತಾ?
ಆದಷ್ಟು ಬೇಗ ಬಂದ್ಬಿಟ್ಟು ಅದಕ್ಕೊಂದು ನಮ್ಗೊಂದು ಇದು ಮಾಡ್ಬೇಕು.
ಆಯ್ತಪ್ಪ, ಮಾಡ್ತೀನಿ, ಅದನ್ನೇ ಮಾಡ್ತೀನಿ. ಒಂದು 6 ತಿಂಗಳಾಯ್ತು, ಎಲ್ಲೇ ಇಂಥ ಘಟನೆ ಆದರೂ ಎಲ್ಲದರಲ್ಲಿಯೂ ಯಶಸ್ವಿಯಾಗಿ ಬಂಧಿಸಿದೀವಿ ನಾವು, ಇನ್ನೂ ಮಾಡ ಬಿಟ್ಟಿಲ್ಲ. ಎರಡನೇ ವಿಷಯ, ಇದು ಒಂದು ಸಮಾಜ ಒಡೆಯೋ ಕೆಲಸ ಇದು. ಅದು ಅಂಬೇಡ್ಕರ್ ಅವರು ಯಾವುದೇ ಸಮುದಾಯಕ್ಕಾಗಲಿ ಯಾವುದೇ ವರ್ಗಕ್ಕಾಗಿ ಮೀಸಲಿಲ್ಲ, ಅವರು ರಾಷ್ಟ್ರಪುರುಷರು. ಅವರಿಗೆ ಈ ಥರ ಅವಹೇಳನಕಾರಿ ಅಥವಾ ಅವಮಾನ ಮಾಡಿದರೆ ರಾಷ್ಟ್ರಕ್ಕೆ ಅವಮಾನ ಆದಂಗೆ ಅದು ಏನು. ಅದಕ್ಕೆ ಅದರ ಸಂಪೂರ್ಣ ಜವಾಬ್ದಾರಿ ನಾ ತಗೋತೀನಿ. ತಗೊಂಡು ಅಲ್ಲಿ CCTV ಇದನ್ನು ಹಾಕಿಸ್ತೀನಿ ನಾ. ಇನ್ಮೇಲೆ ನಾವೇ ಕಾಂಟ್ರಿಬ್ಯೂಷನ್ ಮಾಡಿ ಅದಕ್ಕೆ ನಾನೇ 10,000 ಕೊಡ್ತೀನಿ ಇವತ್ತು.
ಸರ್, ನಮ್ಗೆ ದುಡ್ಡು ಬೇಕು.
ಕೇಳಿ ಕೇಳಿ ಕೇಳಿ, ಇರಿ, ಮಾತಾಡೋ ಪೂರ್ತಿ ಕೇಳಿ, ಇಲ್ಲಿ ಕೇಳಿ, ಮಾತಾಡೋ ಪೂರ್ತಿ ಕೇಳಿ ಕೇಳಿ. ಇದೊಂದೇ ಅಲ್ಲ, ತಾಲೂಕಿನಾದ್ಯಂತ ಎಲ್ಲ ಎಷ್ಟು ಸ್ಟ್ಯಾಚ್ಯೂ ಅದಾವ ಅಂಬೇಡ್ಕರ್ ಅವರು ಅಷ್ಟೇ ಅಲ್ಲ, ಯಾರು ರಾಷ್ಟ್ರ ಪುರುಷರ ಸ್ಟ್ಯಾಚ್ಯೂ ಅದಾವ ಎಲ್ಲದಕ್ಕೂ ಒಂದು CCTV ಇದನ್ನು ಕುಂಡ್ರಿಸ್ತೀವಿ. ಅದನ್ನು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ಎಲ್ಲಾ ಸ್ಟ್ಯಾಚ್ಯೂಗಳು ಅಲ್ಲೇ ಮಾತು, ಅಲ್ಲೇ ಕುತ್ಕೊಂಡು ಮಾತಾಡಿ, ಏನ್ ತೊಂದ್ರೆ
ಸರ್, ಈಗ ನಮ್ಮೂರಲ್ಲಿ ಒಂದ್ ದಿವಸ ಆಗಿರೋದು, 4 ಸಲ ಆಗಿರೋದು. ನಮ್ಗೆ ಯಾವ್ದ್ರಲ್ಲೂ ನ್ಯಾಯ ಕೊಟ್ಟಿಲ್ಲ. ಸುಮ್ಮನೆ ಬರ್ತೀರಿ, ಭರವಸೆ ಕೊಟ್ಟು ಹೋಗ್ತೀರಿ. ನಮ್ಗೆ ನ್ಯಾಯ ಬೇಕು. ನಾವು ಸಾಹೇಬ್ರು ಹೇಳ್ತಾರೆ, ಯಾರೋ ಕರ್ಕೊಂಡ್ಬಂದು ನೋಡ್ಸು ಅಂತ. ನಮ್ ಕಾಂಗ್ರೆಸ್ ನಾವೇ ಖರ್ಚು ಮಾಡಿ ಇಟ್ಕೊಂಡ್ಬಂದು ಬಿಡ್ತಾ ಇದೀವಿ. ಒಂದು ಎರಡನೇ, ನಮ್ಗೆ ಇವಾಗ 4 ಸಲ 5 ಸಲ ಭರವಸೆ ಕೊಟ್ಕೊಂಡು ಹೋಗಿದ್ದಾರೆ, ಯಾವತ್ತೂ ಇಲ್ಲ. ಈಗ 4ನೇ ಸಲ ಆಗಿರೋದು. ಅದಕ್ಕೋಸ್ಕರ ನಮ್ಗೆ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಗಲ್ಲ ನಾವು ಹೋಗಲ್ಲ.
ಈಗ
ಇವಾಗ ಮೂರ್ ಟೈಮ್ ಇಟ್ಟಿದ್ರು, ಮೂರ್ ಟೈಮ್ ಬೆಂಕಿ ಇಟ್ಟಿದ್ರು.
ಈಗ ನಾನು ಮಾತಾಡ್ಲ,
ಅದೇನ್ ಶಿಕ್ಷೆ ಕೊಟ್ಟಿದ್ದಾರೆ ಏನಂತ ಹೇಳಿ ನಮ್ಗೆ ಇನ್ನೂ ಮಾಹಿತಿಗಳು ಇಲ್ಲ. ಇದು 4ನೇ ಸರಿ ಆಗಿದೆ.
ಹೀಗೆ ಗೊತ್ತಾಗಿತ್ತು ನನಗೆ.
ಈಗ ಎಲೆಕ್ಷನ್ ಆದ್ಮೇಲೆ ಸರ್ ನೋಡಿ, ಪ್ರತಿಯೊಬ್ಬ ಪ್ರಜೆ ಹಕ್ಕಿದೆ ಎಲ್ಲ ಓಟ್ ಹಾಕೋದಕ್ಕೆ. ಆ ಓಟ್ ಹಾಕೋ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೆ ಇರ್ಬೇಕಾದ್ರೆ ಯಾರ್ಯಾರು ಹಾಕಿರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಅವ್ರಿಗೆ. ಅವ್ರ ದುರಾರಿಷ್ಟ ಊರಲ್ಲಿ ಸರಿಯಾಗಿ ನ್ಯಾಯ ಅನ್ಯಾಯ ಆಗಿರುತ್ತೆ, ಅದಕ್ಕೆ ಅವರು ವಿರುದ್ಧವಾಗಿ ನಡ್ಕೊಂಡಿರ್ತಾರೆ. ಅದಕ್ಕೆ ನಾವೇನ್ ಮಾಡಕ್ಕಾಗುತ್ತೆ? ಎಲ್ಲ ವಿಚಾರಗಳಿಗೂ ದಲಿತ ಕಾರಣ ಆಗ್ತಾರೆ. ಇಲ್ಲಿ ಈ ತಾಲೂಕಲ್ಲಿ ನಡೀತಾ ಇರೋದೇ ಅದು. ಯಾರು ಏನೇ ಮಾಡಿರ್ಲಿ ದಲಿತರ ಮೇಲೆ ದೂರುಗಳಾಗೋದು. ಇದು ಸ್ವಲ್ಪ ಕಣ್ಣೇ ಆಗ್ಬೇಕು ಸರ್ ದಯವಿಟ್ಟು. ಯಾಕಂದ್ರೆ ಸ್ವತಂತ್ರ ಇಲ್ದಂಗೆ ಆಗ್ಬಿಟ್ಟೈತೆ.
ಆಮೇಲೆ ಇನ್ನೊಂದು ಎಲ್ಲರಲ್ಲಿ ಮನವಿ ಕೇಳಿ
ಎಲ್ಲ ಕುತ್ಕೊಳ್ರಪ್ಪ ದಯವಿಟ್ಟು, ಎಲ್ಲ ಕುತ್ಕೊಳ್ರಪ್ಪ ದಯವಿಟ್ಟು.
ಕೇಳಿ, ಇನ್ನೊಂದು ಮನವಿ ಏನಂತಂದ್ರೆ, ಎಲ್ಲ ಇದನ್ನ ಇಂಥ ಕುಕೃತ್ಯ ಮಾಡಿದವ್ರ ಮನೆಯಲ್ಲಿ ಆರಾಮಿರ್ತಾರೆ, ಇದರಿಂದ ಸಾರ್ವಜನಿಕರ ತೊಂದರೆ. ಆದ್ರಿಂದ ಎಲ್ಲರೂ ಸೇರಿ ಅಲ್ಲೇ ಹೋಗಿ ಮೀಟಿಂಗ್ ಮಾಡುವ, ಪೂಜಾ ಮಾಡುವ, ಈ ಏನ್ ಸಂಚಾರ ವ್ಯವಸ್ಥೆಯನ್ನು ಸುಗಮಗೊಳಿಸ್ರಿ ಅಂತ ನಾ ವಿನಂತಿ ಮಾಡ್ಕೊಳ್ತೀನಿ.
ಈಗ ನೀವು ಯಾವಾಗ ಹಿಡಿತೀರಾ ಸರ್ ಅವ್ರನ್ನ? ಅಪರಾಧಿಗಳನ್ನ ಯಾವಾಗ ಹಿಡಿತೀರಾ? ದಯವಿಟ್ಟು ಅದು ಮೊದಲು
ನೋಡಿ, ನಿಮ್ ಜೊತೆನೆ ಕೆಲಸ ಮಾಡ್ತೀನಿ, ಈಗಿನಿಂದನೇ ಸ್ಟಾರ್ಟ್ ಮಾಡ್ತೇನೆ.
ಸರ್, ಯಾವ ನಮ್ಗೊಂದು ಭರವಸೆ ಕೊಡಿ ಸರ್.
ಇಲ್ಲಿ ಕೇಳಿ, ನೀವು ಯಾರಂತ ಗೊತ್ತಿದ್ರು ಈಗಲೇ ಹಿಡಿತೇನೆ ನಾನು, ಈಗಲೇ ಸ್ಟಾರ್ಟ್ ಆಗುತ್ತೆ.
2 ದಿವಸ ಟೈಮ್ ಕೊಡ್ತೀರಿ, 2 ದಿವಸ ನೀವು ಮಾಡಿಲ್ಲ ಅಂದ್ರೆ ನಾವು ಬೇರೆ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ತಾ ಇದ್ದೀರಿ.
ನಾನು ನೋಡಿ, ನಾ ಬಂದು 6 ತಿಂಗಳಲ್ಲಿ ಯಾವುದು ಬಂಧಿಸದೇ ಇಲ್ಲ, ಯಾವ ಪ್ರಕರಣನೂ ಬಿಟ್ಟಿಲ್ಲ ನಾವು.
ಸರ್ ದಯವಿಟ್ಟು 24 ಗಂಟೆಲಿ ಬಂಧಿಸ್ಬೇಕು ನೀವು. ನಾವ್ ಹೇಳ್ತಾ ಇದೀವಿ, ಇಲ್ಲಾಂದ್ರೆ ರಾಜ್ಯಾದ್ಯಂತ ಇದು ಹೋರಾಟ ನಡೀತಿದೆ
ಬಂದಿಲ್ಲ ಅಂದ್ರೆ ನಾವು ಇಡೀ ತಾಲೂಕೆಲ್ಲ ನಾವು ಸ್ಟೇಷನ್
ಇಲ್ಲಿ
ಸರ್.
ಮುಂದೆನೆ ಇದು ಮಾಡ್ತೀವಿ.
ನೋಡಿ, ನಾನು 24 ಗಂಟೆ,
ದಯವಿಟ್ಟು ನಾವಿನ್ನೂ ರಾಜ್ಯ ಸಮಿತಿಗೆ ಮಾಹಿತಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ ನಾವು ಯಾವ್ದಕ್ಕೂ.
ಇಲ್ಲಿ ಕೇಳಿ, 24 ಗಂಟೆನೂ.
ರಕ್ತವನ್ನ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ.
ಘಟನೆ ಏನು ನಡೀತು, ಯಾಕೆ ನೀವು ಇಲ್ಲಿ ಧರಣಿ ಮಾಡ್ತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ವಿವರಣೆ ಕೊಡಿ.
ನಿನ್ನೆ ರಾತ್ರಿ ಯರಗುಂಟೆ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಅಪಮಾನ ಮಾಡಿರ್ತಾರೆ. ಅದನ್ನ ಈಗಾಗಲೇ 3 ಬಾರಿ 4 ಬಾರಿ ಈ ಘಟನೆ ಆಗಿದೆ. ಅದು ಆರೋಪಿಗಳನ್ನ ಯಾರೂ ಬಂಧಿಸ್ತಾ ಇಲ್ಲ ಅನ್ನೋದು ನಮ್ಮ ಪ್ರಜ್ಞಾವಂತ ದಲಿತ ಸಮಾಜದ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳ ಆಕ್ರೋಶ. ರಾತ್ರಿ ಸಹ 4ನೇ ಬಾರಿ ಇದು ಆಗಿದೆ. ಈಗಾಗಲೇ ಸುಮಾರು ಬಾರಿ ಆಗಿದೆ, ಆರೋಪಿಗಳನ್ನ ಯಾರು ಬಂಧಿಸ್ತಾ ಇಲ್ಲ ಅಂತ ರಾತ್ರಿ ಸಹ ಯಾರು ಬೆಂಕಿ ಇಕ್ಕಿ ಅಪಮಾನ ಮಾಡಿದ್ದಾರೆ. ಆ ವಿಚಾರವಾಗಿ ಆರೋಪಿಗಳನ್ನ ಯಾರೇ ಆಗಲಿ ಅವ್ರನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾವನೇ ಆರೋಪಿ ಆಗಿರಲಿ ಅವನ್ನ ಅರೆಸ್ಟ್ ಮಾಡಬೇಕು, ಅವನ ಕಠಿಣ ಶಿಕ್ಷೆ ಒಳಪಡಿಸಬೇಕು ಅಂತ ನಾವು ಆಗ್ರಹ ಮಾಡಿ ಎಲ್ಲ ನಮ್ಮ ಸಮಾಜ ಎಲ್ಲ ಪ್ರಜ್ಞಾವಂತರು ಸೇರಿ ಇವತ್ತು ರಸ್ತೆ ತಡೆ ಮಾಡಿ ನಾವು ಯರಗುಂಟೆ ಗ್ರಾಮದಲ್ಲಿ, ಇದೇ ಗ್ರಾಮದಲ್ಲಿ ರಾತ್ರಿ ಆಗಿದೆ.
ಘಟನೆ ಎಲ್ಲಿ ನಡೀತು?
ಯಾವತ್ತೊಂದು ಗೊತ್ತಿಲ್ಲ, ರಾತ್ರಿ ಆಗಿರೋ ಘಟನೆ ಯಾರು ಒಂದು ಗೊತ್ತಿಲ್ಲ. ಆರೋಪಿಗಳನ್ನ ಬಂಧಿಸಬೇಕು ಅಂತ ನಮ್ಮ ಡಿಮ್ಯಾಂಡ್.
ನಿಮಗೆ ಯಾರಾದ್ರ ಮೇಲೆ ನಿಮಗೆ ಏನಾದರೂ ಡೌಟ್ ಏನಾದ್ರು ಇದೆಯಾ?
ಇಲ್ಲ, ನಮ್ಗೆ ಯಾರ ಮೇಲೂ ಡೌಟ್ ಬರ್ತಾ ಇಲ್ಲ. ಯಾರೇ ಆಗಲಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ, ಪೊಲೀಸ್ ಇಲಾಖೆ ಅವ್ರನ್ನ ಅರೆಸ್ಟ್ ಮಾಡಲಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು 3 ಬಾರಿ ಮಾಡವ್ರೆ, ಇದು 4ನೇ ಬಾರಿ ಮಾಡಿರೋದು.
ಎಷ್ಟನೇ ಬಾರಿ ಈ ಥರ ಮಾಡಿದ್ದಾರೆ ಇವರು? ಅಧಿಕಾರಿಗಳು ಅದಕ್ಕೆ ಯಾವುದೇ ರೀತಿಯಾದ
ಎಲ್ಲ ಸ್ಪನ್ಸರ್ ಅಧಿಕಾರಿಗಳು ಬರ್ತಾರೆ, ಅರೆಸ್ಟ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಬಟ್ ಕಡೆಗೆ ಆರೋಪಿಗಳು ಸಿಗ್ತಾ ಇಲ್ಲ, ಪತ್ತೆ ಆಗ್ತಾ ಇಲ್ಲ ಆರೋಪಿಗಳನ್ನ. ಈ ಬಾರಿ ಆರೋಪಿಗಳನ್ನ ಪತ್ತೆ ಹಚ್ಚಲೇಬೇಕು. ಪತ್ತೆ ಹಚ್ಚಿ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು ಅಂತ ಈ ನಡುವೆ ಆಗ್ರಹ ಪಡಿಸ್ತಾ ಇದ್ದೀನಿ.
ನಿಮ್ಮ ಹೆಸರಣ್ಣ?
ದೇವರಾಜ್ ಅಂತ, ಜಿಲ್ಲಾ ಸಂಚಾಲಕ DSS.
ಇರಿ.